ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷ, ಈ 15 ದಿವಸ ಪಿತೃಪಕ್ಷದಲ್ಲಿ ಶ್ರಾದ್ದ ಮತ್ತು ಪಿಂಡದಾನವನ್ನು ಯಾರು ಯಾರಿಗೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳನ್ನು ಸಂತುಷ್ಟಗೊಳಿಸಲು ಇರುವ ಸರಳ ಮಾರ್ಗವೆಂದರೆ ಅದುವೇ ಶ್ರಾದ್ದ ಕಾರ್ಯ ಮತ್ತು ಪಿಂಡದಾನವಾಗಿದೆ. ಶ್ರಾದ್ದ ಮಾಡುವುದು ಹೇಗೆ? ಶ್ರಾದ್ದ ಮತ್ತು ಪಿಂಡದಾನ ಮಾಡುವಾಗ ಈ ಎಲ್ಲ ನಿಯಮಗಳೆಲ್ಲ ಕಡ್ಡಾಯವಾಗಿ ಗಮನದಲ್ಲಿಟ್ಟುಕೊಳ್ಳಬೇಕು. ಈ ವಿಡಿಯೋದಲ್ಲಿ ಇವತ್ತಿನ ಹೈಲೈಟ್ಸ್: ಮೊದಲನೆಯದು, ಯಾರು ಯಾರ ಶ್ರಾದ್ದ ಮಾಡಬೇಕು; ಎರಡನೆಯದು, ಪಿಂಡದಾನ ಮಾಡುವುದು ಹೇಗೆ; ಮೂರನೆಯದು, ಪಿತೃಪಕ್ಷದಲ್ಲಿ ಶ್ರಾದ್ದದ ನಿಯಮಗಳು ಯಾವುದು ಅಂತ ನೋಡೋಣ ಬನ್ನಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪಿತೃಗಳ ಆತ್ಮ ತೃಪ್ತವಾಗಿದ್ದರೆ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ಸದಾ ನೆಲೆಯಾಗಿರುತ್ತದೆ. ಒಂದು ವೇಳೆ ಪಿತೃಗಳು ನಮ್ಮ ಮೇಲೆ ಸಮಾಧಾನಗೊಂಡಿದ್ದರೆ ನಾವು ಯಾವುದೇ ಕೆಲಸಗಳನ್ನು ಮಾಡಲು ಹೋದರೂ ಅದರಲ್ಲಿ ಅಡೆತಡೆಗಳು, ಸಮಸ್ಯೆಗಳು ಎದುರಾಗಲು ಪ್ರಾರಂಭವಾಗುತ್ತದೆ. ಈ ಕಾರಣಕ್ಕಾಗಿ ನಾವು ಪಿತೃಗಳನ್ನು ಸಂತೋಷದಿಂದ ಇಡುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಲು ಪಿತೃಪಕ್ಷದ ಈ 15 ದಿನಗಳನ್ನು ಬಳಸಿಕೊಳ್ಳಬಹುದು. ಈ ಅವಧಿಯಲ್ಲಿ ಪಿತೃಗಳಿಗೆ ಶ್ರಾದ್ದವನ್ನು ನಡೆಸಲಾಗುತ್ತದೆ. ಮೊದಲನೆಯದು, ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ಸಂತೋಷಗೊಂಡು ಕುಟುಂಬಕ್ಕೆ ಅವರ ಆಶೀರ್ವಾದವನ್ನು ನೀಡುತ್ತಾರೆ ಎಂದು ಹೇಳಲಾಗುತ್ತದೆ. ಪಿತೃಪಕ್ಷದಲ್ಲಿ ಯಾರು ಶ್ರಾದ್ದವನ್ನು ಮಾಡಬಹುದು ಮತ್ತು ಯಾರು ಮಾಡಬಾರದು ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಅವುಗಳ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ. ಮೊದಲನೆಯದು, ಪಿತೃಪಕ್ಷದಲ್ಲಿ ಯಾರು ಶ್ರಾದ್ದ ಮಾಡಬಹುದು? ಧಾರ್ಮಿಕ ಗ್ರಂಥಗಳ ಪ್ರಕಾರ ಹಿರಿಯ ಮಗನಿಗೆ ಪೂರ್ವಜರ ಶ್ರಾದ್ದವನ್ನು ಮಾಡುವ ಮೊದಲು ಹಕ್ಕಿದೆ. ಹಿರಿಯ ಮಗ ಬದುಕಿಲ್ಲದಿದ್ದರೆ ಕಿರಿಯ ಮಗ ಶ್ರಾದ್ದ ಮಾಡಬಹುದು. ಹಿರಿಯ ಮಗನಿಗೆ ಮದುವೆಯಾಗಿದ್ದರೆ ಅವನು ತನ್ನ ಹೆಂಡತಿಯೊಂದಿಗೆ ಶ್ರಾದ್ದವನ್ನು ಮಾಡಬೇಕು. ಇದರಿಂದ ಪೂರ್ವಜರಿಗೆ ಸಂತೋಷ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತವೆ ಎನ್ನುವ ನಂಬಿಕೆ ಇದೆ. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಶ್ರಾದ್ದ ಮಾಡುವ ಹಕ್ಕು ಮಗನಿಗೆ ಮಾತ್ರ ಇದೆ. ಒಬ್ಬ ವ್ಯಕ್ತಿಗೆ ಮಗನಿಲ್ಲದಿದ್ದರೆ ಅವನ ಸಹೋದರನ ಮಗ ಅಂದರೆ ಸೋದರಿಯನು ಅವಳ ಶ್ರಾದ್ದವನ್ನು ಮಾಡಬಹುದು. ಮೃತ ವ್ಯಕ್ತಿಗೆ ಯಾವುದೇ ಸಹೋದರ ಅಥವಾ ಸೋದರಿಲಿಯ ಇಲ್ಲದಿದ್ದರೆ ಅವನ ಮಗಳ ಮಗನೂ ಶ್ರಾದ್ದವನ್ನು ಮಾಡಬಹುದು. ಇದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಎರಡನೆಯದು, ಪಿತೃಪಕ್ಷದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು. ಮನೆಯಲ್ಲಿ ಪೂರ್ವಜರ ಶ್ರಾದ್ದ ಇರುವ ದಿನ ಅಥವಾ ಶ್ರಾದ್ದ ಮಾಡುವ ಸಮಯದಲ್ಲಿ ಬ್ರಾಹ್ಮಣರಿಗೆ ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಅನ್ನದಾನ ಕಾರ್ಯವನ್ನು ಮಾಡಬೇಕು. ಒಬ್ಬ ವ್ಯಕ್ತಿಯ ಪವಿತ್ರ ದಾರ ಅಥವಾ ಜನಿವಾರವನ್ನು ಧರಿಸಿದರೆ ನಂತರ ಪಿಂಡದಾನದ ಸಮಯದಲ್ಲಿ ಎಡಭುಜದ ಬದಲಾಗಿ ಬಲಭುಜದ ಮೇಲೆ ಈ ದಾರವನ್ನು ಇರಿಸಿಕೊಳ್ಳಿ. ಪಿಂಡದಾನವನ್ನು ಯಾವಾಗಲೂ ಸೂರ್ಯನ ಉದಯದ ಸಮಯದಲ್ಲಿ ಮಾಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಅಂದರೆ ಪಿಂಡದಾನ ಅಥವಾ ಶ್ರಾದ್ದ ಆಚರಣೆಯನ್ನು ಬೆಳಿಗ್ಗೆ ಮಾತ್ರ ಮಾಡಬೇಕು. ಪಿಂಡದಾನವನ್ನು ಸಂಜೆ ಅಥವಾ ಮುಸ್ಸಂಜೆ ನಂತರ ನಡೆಸಲಾಗುವುದಿಲ್ಲ. ಪಿಂಡದಾನ ಮಾಡುವುದಕ್ಕಾಗಿ ಕಂಚು, ತಾಮ್ರ ಅಥವಾ ಬೆಳ್ಳಿಯ ಪಾತ್ರೆಗಳನ್ನು ಬಳಸಬೇಕು. ಪೂರ್ವಜರ ಶ್ರಾದ್ದ ಮಾಡುವಾಗ ನಿಮ್ಮ ಮುಖವು ದಕ್ಷಿಣ ದಿಕ್ಕಿಗೆ ಇರಬೇಕು. ಶ್ರಾದ್ದ ಅಥವಾ ಪಿಂಡದಾನ ಮಾಡುವುದಕ್ಕೆ ಅದರದ್ದೇ ಆದ ವಿಧಿವಿಧಾನ ಮತ್ತು ನಿಯಮಗಳಿತ್ತು. ಅವುಗಳಿಗೆ ಅನುಗುಣವಾಗಿ ಕಾರ್ಯವನ್ನು ಪೂರ್ಣಗೊಳಿಸಬೇಕು. ಶ್ರಾದ್ದ ಅಥವಾ ಪಿಂಡದಾನ ಮಾಡುವ ನಿಯಮಗಳಿಗೆ ಬದ್ಧರಾಗಿ ಕಾರ್ಯವನ್ನು ಮಾಡಿದಾಗ ಮಾತ್ರ ಅದರ ಫಲ ಪಿತೃಗಳಿಗೂ ನಿಮಗೂ ದೊರೆಯುತ್ತದೆ. ಈ ರೀತಿ ನೀವು ಈ 15 ದಿನಗಳಲ್ಲಿ ಪಿತೃಪಕ್ಷದಲ್ಲಿ ಯಾವಾಗಾದರೂ ನೀವು ಶ್ರಾದ್ದ ಮಾಡ್ಕೋಬಹುದು. ಇದು ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು. ನಿಮ್ಮ ಸ್ವಂತ ವಿವೇಚನೆ, ಆಲೋಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.